ನನ್ನ ಆತ್ಮೀಯ ಹಿರಿಯ ಕಿರಿಯ ಬಂಧು ಮಿತ್ರರೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಈ ನಡುವೆ ನಾನು ಎಲ್ಲೋದ್ರೂ ನನಗೆ ಕಾಂಗ್ರೆಸ್ ಪಾರ್ಟಿ ಸೇರ್ಪಡೆ ಆಗಿದ್ದಕ್ಕೆ ಅಭಿನಂದನೆಗಳು ಅಂತ ಹೇಳ್ತಾರೆ. ಇದು ನಿಜ ಅಲ್ಲ. ನಾನು ನನ್ನ ಜನರನ್ನು ಕತ್ತಲೆಯಲ್ಲಿ ಇಡೋಕ್ಕೆ ಇಷ್ಟಪಡಲ್ಲ. ಅದಕ್ಕೆ ಈ ಸ್ಪಷ್ಟೀಕರಣನ ನೀಡ್ತಾ ಇದ್ದೀನಿ. ನಾನು ಸದ್ಯದಲ್ಲಿ ಯಾವುದೇ ಪಾರ್ಟಿಯಲ್ಲೂ ಇಲ್ಲ. ನೀವು ನನ್ನನ್ನು ಯಾವುದೇ ಪಾರ್ಟಿ ಆಫೀಸಲ್ಲಿ, ಯಾವುದೇ ಪಾರ್ಟಿಗೋಸ್ಕರ ಕ್ಯಾನ್ವಾಸ್ ಮಾಡ್ತಾ ಇರೋದು, ಯಾವುದೇ ಅಭ್ಯರ್ಥಿಗೋಸ್ಕರ ಓಡಾಡ್ತಾ ಇರೋದು ನೋಡಿರಲ್ಲ. ನಾನು ಬರೀ ನನ್ನ ಜನರ ಮಧ್ಯ, ಜನರ ಜೊತೆಯಲ್ಲಿ ಇದ್ದೀನಿ. ಹೌದು, ನಾನು ಪ್ರಯತ್ನ ಮಾಡಿದ್ದೆ. ಒಂದು ಕಡೆಯಿಂದ ಅಲ್ಲ, ಹಲವಾರು ಕಡೆಗಳಿಂದ ಪ್ರಯತ್ನ ಮಾಡಿದ್ದೆ. ನಾನು ಯಾವತ್ತೂ ಒಂದು ಪಾರ್ಟಿ ಜಾಯಿನ್ ಆಗ್ತೀನೋ ಅವತ್ತು ಆ ಪಾರ್ಟಿ ಜೊತೆಯಲ್ಲಿ ನನ್ನ ಸಂಬಂಧವನ್ನು ಕಲ್ಪಿಸೋದು ಸರಿ. ಸದ್ಯಕ್ಕೆ ನಾನು ಯಾವುದೇ ಪಾರ್ಟಿಯಲ್ಲೂ ಇಲ್ಲ. ನಿಮ್ಮೆಲ್ಲರಿಂದ ಹಲವಾರು ಪ್ರಶ್ನೆಗಳು ನಂಗೆ ಬರ್ತಾ ಇದೆ. ಈ ಪ್ರಶ್ನೆಗಳಿಗೆ ನಾನು ಉತ್ತರ ಕೆಲವೇ ದಿನಗಳಲ್ಲಿ ನೀಡ್ತೀನಿ. ನನ್ನ ಹತ್ರ ಸಹ ಸಾವಿರಾರು ಪ್ರಶ್ನೆಗಳಿದೆ. ನಾನು ಯಾವಾಗ ಈ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನೋ ಅವತ್ತು ನಿಮ್ಮ ಪ್ರಶ್ನೆಗಳ ಕೊನೆ ಆಗುತ್ತೆ. ಆ್ಯಂಡ್ ಹೋಪ್ಫುಲಿ ನನ್ನ ಪ್ರಶ್ನೆಗಳಿಗೂ ಸಹ ಉತ್ತರ ಸಿಗುತ್ತೆ. ನಿಮ್ಮ ಕಾಳಜಿಗೆ ನಾನು ಸದಾ ಆಭಾರಿ. ಧನ್ಯವಾದಗಳು. ನಮಸ್ಕಾರ.